ಇಂಡಸ್ಟ್ರೀಲ್ ಅರ್ಪಿಸುವ ಬಿಗ್ ಡಿಬೇಟ್ ವಿರಾಮದ ನಂತರ.
ರಾಮಲಿಂಗಾರೆಡ್ಡಿ ಅವರಿಗೆ ಒಂದು ಪ್ರಶ್ನೆ ಕೇಳಿದ್ವಿ, 6 ತಿಂಗಳು 7 ತಿಂಗಳಲ್ಲಿ ಆಗ್ಲಿಕ್ಕೆ ಸಾಧ್ಯನಾ ಅಂತ. ರಾಮಲಿಂಗಾರೆಡ್ಡಿ ಅವರು ತುಂಬ ಚುಟುಕಾಗಿ ಉತ್ತರ ಕೊಟ್ಟರು, ಕಾದು ನೋಡಿ ಅನ್ನುವಂಥದ್ದು. ರಮೇಶ್ ಜಿ, ನಾನು ನಿಮಗೆ ಕೇಳ್ತಾ ಇದ್ದೀನಿ, ಇದು ಇನ್ನು ಪ್ರಿಲಿಮಿನರಿ ಮಾತ್ರ. ಸೊ ಇಂಥ ಸಂದರ್ಭದಲ್ಲಿ ಬೆಂಗಳೂರಿನ ಅಧ್ಯಯನ ಅನ್ನುವಂಥದ್ದು ಅಷ್ಟು ಸುಲಭ ಅಲ್ಲ. ಎಲ್ಲ ಬೆಂಗಳೂರಿಗೋಸ್ಕರ ಕೆಲಸ ಮಾಡಿದಂಥವ್ರು ಇದ್ದಾರೆ, ಸರ್ಕಾರದಲ್ಲಿ ಉನ್ನತ ಹುದ್ದೆಗೇರಿದಂಥ ಪಾಟೀಲರಿದ್ದಾರೆ, ಸಿದ್ದಯ್ಯನವರು ಇದ್ದಾರೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕಂಡಂಥವ್ರು.
ಸರ್, ಇದು
ಆದ್ರೆ ಅಷ್ಟು ಸುಲಭ ಇಲ್ಲ.
ಸರ್, ಚುನಾವಣೆ ಹಾಕ್ತಕ್ಕಂಥದ್ದು ಪ್ರಪ್ರಥಮವಾಗಿ ನಾವು ಅದಕ್ಕೆ ಯಾವುದೇ ಥರದ ತಡೆ ಇಲ್ಲದೆ ಚುನಾವಣೆ ಆಗಬೇಕು ಅನ್ನೋದು ಗಂಭೀರವಾಗಿ ಇದ್ದರೂ ಸಹ ಅದೊಂದೇ ಅಲ್ಲ, ಬೆಂಗಳೂರು ಮಹಾನಗರ ಪಾಲಿಕೆನ ಉತ್ತಮಪಡಿಸ್ತಕ್ಕಂಥ ರೀತಿಯಲ್ಲಿ ಚುನಾವಣೆ ಒಂದು ಪಾಲ್ಗೊಳ್ಳುವಿಕೆ, ಜನಪ್ರತಿನಿಧಿಗಳ ಪಾಲ್ಗೊಳ್ಳುವಿಕೆಗೆ ಒಂದು ಚುನಾವಣೆ ಆಗಬೇಕು.
ಇದಕ್ಕೂ ಅದಕ್ಕೂ ಸಂಬಂಧ ಇರಲ್ಲ.
ನೋ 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 ಹೇಳ್ತಾ ಇದ್ದೀನಿ, ಅದು ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀನಿ, ಭಾಳ ಮುಖ್ಯ.
ಅಲ್ಲ ಸ್ವಾಮಿ, ವಿಭಜನೆಗೂ ಇದಕ್ಕೂ ಸಂಬಂಧ ಇಲ್ಲ.
ವಿಭಜನೆ ಆಗ್ತಕ್ಕಂಥದ್ದು ಇವತ್ತು ಪಾರ್ಟಿಸಿಪೇಷನ್ ಆಗ್ಬೇಕು ಸರ್. ಇವತ್ತು ಏನು ಹೇಳಿದ್ರು ಅವರು, ಈ ಬೆಂಗಳೂರು ಮಹಾನಗರ ಪಾಲಿಕೆ ಇವತ್ತು ಇದೆಯಲ್ಲ ಬೃಹತ್ ಬೆಂಗಳೂರು, 198 ಜನ ಇದ್ದಾರೆ. ಎಷ್ಟು ಜನ ನಿಮ್ಮ ಮೀಟಿಂಗಲ್ಲಿ ಮಾತನಾಡಿದರೆ ದಯವಿಟ್ಟು ನಾನು ರೆಕಾರ್ಡ್ ಕೊಡ್ತೀನಿ ನಿಮಗೆ.
ತಗೊಳ್ಳಿ
ಕೇವಲ 30 ಜನದ ಮೇಲೆ ಮಾತಾಡೋಕ್ಕಾಗಲ್ಲ. ಅವರ ಸಮಸ್ಯೆಗಳು ಬೃಹತ್ ಆಕಾರದಲ್ಲಿರುತ್ತೆ ಒಂದು ವಾರ್ಡಲ್ಲಿ. ಆ ಬೃಹತ್ ಆಕಾರದಲ್ಲಿರ್ತಕ್ಕಂಥ ಸಮಸ್ಯೆಗಳು ಇವತ್ತು ಬಂದು ಪ್ರತಿನಿಧಿಸಿ ಅವರು ಒಂದು ಮಾತನಾಡಬೇಕಾದ್ರೆ ಒಂದೇ ದಿನ ಸಬ್ಜೆಕ್ಟ್, ಒಂದು ನಿಮಿಷ ಒಂದು ನಿಮಿಷ ಇರಿ, ಇಲ್ಲ 2 ದಿನ ಕೊಡ್ತಾರೆ.
ಸರ್, ಒಂದು ನಿಮಿಷ ರಮೇಶ್ ಅವರೇ, ಇಲ್ಲಿ ಒಂದೇ ಒಂದು ವಿಷಯ ಹೇಳ್ತೀನಿ. 2 ದಿವಸ ಎಲ್ಲ ಒಂದು ವಾರ ಮೀಟಿಂಗ್ ಮಾಡಲಿ.
ಆದರೆ ಒಂದು 198 ಜನ ಮಾತನಾಡೋದು ಒಂದು, ನೀವು ಅಸೆಂಬ್ಲಿಯಲ್ಲೇ 224 ಜನ ಮಾತಾಡ್ಬೇಕಾದ್ರೆ 15 ದಿನ ಆದರೂ 50 ಜನಕ್ಕೆ ಸಿಕ್ಕಲ್ಲ.
ಇದಕ್ಕೆ ಮೊದಲು 100 ಜನ ಸರ್, 100 ಜನ ಕಾರ್ಪೊರೇಟ್ ಇದ್ದಾಗ ಎಷ್ಟು ಜನ ಮಾತಾಡ್ತಿದ್ರು ಸರ್? ದಯವಿಟ್ಟು ಸರ್ ಒಂದು ವಿಷಯ
ಸರ್, ಎಲ್ಲ ಕಡೆನೂ ಅಷ್ಟೇ
ಆದರೆ ಇವತ್ತು ಒಂದು ನಿಮಿಷ ನಾನು ಮಾತಾಡೋವಾಗ ನೀವು
ರಂಗನಾಥ್ ಅವರೇ, ಇಲ್ಲಿ ಒಂದು ವಿಷಯ ಗಮನಿಸೋಣ ಸರ್, ಹೇಳ್ಬಿಡ್ತೀನಿ ರೀ.
ಸರ್. 100 ಜನ ಇದ್ದಾಗ 23 ಜನನೇ
ನೋಡಿ, ನಾವೇನಾರ
100 ಜನ
ಮಾತಾಡಿದ್ರು.
ಮಾತಾಡುವಾಗ ನೀವು ಸುಮ್ಮನೆ ಸುಮ್ಮನೆ ಇದನ್ನ 100 ಜನ ಇದ್ದಾಗ 70 ಜನ ಮಾತಾಡೋರು, 70 ಜನ 2 ದಿವಸ ಮಾಡ್ತಿದ್ದೀವಿ ನಾವು.
ಇದ್ದಾಗ್ಲೂ ಎಷ್ಟು ಜನ ಮಾತಾಡ್ತಿದ್ರು? 100 ಜನ ಇದ್ದಾಗ್ಲೂ ಎಷ್ಟು ಜನ ಮಾತಾಡ್ತಿದ್ರು ಹೇಳಿ. ತೆಗ್ಸ್ ನೋಡಿ, ರೆಕಾರ್ಡ್ ನಾವು ನೋಡಿದೀವಿ, ನಾವು ತೆಗಿಸ್
ಎಲ್ಲೋದ್ರು ಸ್ವಾಮಿ ಆ 70 ಜನ?
ಆಮೇಲೆ
ನೋಡಿದೀವಿ ಸರ್,
70 ಜನ ಎಲ್ಲೋದ್ರು?
ಹೇಳ್ತೀನಿ ಕೇಳಿ, ನಾವು
ಅವ್ರು
ನಾವು ತೆಗಿಸ್ ನೋಡಿದೀವಿ
ಲೆಕ್ಕ ಇದೆ ನನ್ನ ಹತ್ರ.
ಮಾತಾಡ್ಬೇಕಲ್ವಾ?
ಓಕೆ,
ಮತ್ತೆ ಇಂಟರ್ಪ್ರಿಟೇಷನ್ಸ್ ಮಾಡಬೇಕು, ಒಂದು ಇದಾದ್ಮೇಲೆ ಒಂದು
ಇಲ್ಲ ಸರ್.
ಆಗ್ತಿಲ್ಲ ಅಂತೀರಾ?
ಅದು ಆಗ್ತಿಲ್ಲ, ಇಂಟರ್ಪ್ರಿಟೇಷನ್ಸ್ ಆಗ್ತಾ ಇಲ್ಲ.
ಸರ್, ಇವತ್ತು ನಾವು ಆಯುಕ್ತರಿಗೆ ಯಾವ್ದಾದ್ರು ಒಂದು
ಸರ್.
ಇದು ಯಾವತ್ತು ನಮ್ಮ ಪಾಲಿಕೆಯಲ್ಲಿ ಒಂದು ಎಫೆಕ್ಟಿವ್ ಗವರ್ನೆನ್ಸ್ ತರಬೇಕಾದ್ರೆ ಪಾರ್ಟಿಸಿಪೇಷನ್ ಜಾಸ್ತಿ ಆಗಬೇಕು,
ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡೋದೇ ಇಲ್ಲ
ಓಕೆ,
ಸಾರ್ವಜನಿಕರು ಪಾಲ್ಗೊಳ್ಳುವಿಕೆ ಜಾಸ್ತಿ ಆಗಬೇಕು, ವಾರ್ಡ್ ಕಮಿಟೀಸು ಪ್ರೊಆಕ್ಟಿವ್ ಆಗಬೇಕು, ಈ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಗ್ರಾಸ್ ರೂಟ್ ಲೆವೆಲಲ್ಲಿ ಆಗಬೇಕು.
ಸರ್
ಯಾವತ್ತು ನೀವು ಸಣ್ಣ ಸಣ್ಣ ಮಟ್ಟದಲ್ಲಿ ನಿಮ್ಮ ಸಮಸ್ಯೆಗಳನ್ನೇ ಬಗೆಹರಿಸ್ತಾ ಹೋಗ್ತಿರ್ತೀರಿ, ದೊಡ್ಡ ಸಮಸ್ಯೆಗಳನ್ನ ಬಹಳ ಬೇಗ ನಾವು ಅಡ್ರೆಸ್ ಮಾಡ್ಬೋದು.
ಸರ್ ಇವಾಗ
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಒಂದು ನಿಮಿಷ ನಾನು ಮಾತಾಡೋವರೆಗೂ ನೀವು ಏನಪ್ಪ ನೀವು.
ರಂಗನಾಥ್ ಅವರೇ ಒಂದು ವಿಷಯ ಹೇಳ್ತೀನಿ, ಹೇಳಿ ಹೇಳಿ ಸರ್, ಹೇಳಿ.
ಅಲ್ಲ
ಹೇಳಿ ಹೇಳಿ ಹೇಳಿ.
ಅದರಿಂದ ಇವತ್ತು ಅವರೊಂದು ಪ್ರಮುಖವಾದಂಥ ಅಂಶವನ್ನು ಎತ್ತಿದ್ರು. ಏನು, 1 2 3 ಮಾಡಿದಾಗ ಈ ಒಂದು ಸಮಸ್ಯೆಗಳು ಆ ಪಾಲಿಕೆಗೂ ಈ ಪಾಲಿಕೆಗೂ ಇವತ್ತು ಆ ಮೆಕ್ಯಾನಿಸಮ್ ವರ್ಕೌಟ್ ಮಾಡೋದಕ್ಕೆ ಮೆಟ್ರೋಪಾಲಿಟನ್ ಪ್ಲಾನಿಂಗ್ ಕಮಿಟಿ ಅಂತ ತಂದಿದ್ದೇವೆ. ಅದು ಸಂವಿಧಾನದಲ್ಲಿ ಇರ್ತಕ್ಕಂಥದ್ದು.
ಓಕೆ,
ಹಿಂದೆ 7 ವರ್ಷದಿಂದ ಇದನ್ನು ಕಾನ್ಸ್ಟಿಟ್ಯೂಟೇ ಮಾಡಿರಲಿಲ್ಲ. ಒಂದು 6 ತಿಂಗಳಲ್ಲಿ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ 6 ತಿಂಗಳಲ್ಲಿ ಈ ಕಮಿಟಿನ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ಇವತ್ತು ಆ ಕಾನ್ಸ್ಟಿಟ್ಯೂಟ್ ಆಗಿರೋದು ಸರಿಯಾದಂಥ ರೀತಿಯಲ್ಲಿ ಕೆಲಸಗಳು ನಿರ್ವಹಿಸ್ತಾ ಇಲ್ಲ, ಪಾಲಿಕೆ ಪ್ರೊಆಕ್ಟಿವ್ ಇಲ್ಲ.
ಸರ್, ಅದೇ
ಆ ಇದಕ್ಕೆ ಆಯ್ತಲ್ಲ?
ಹಿಂದೆ ಇದ್ದ ಅಧಿಕಾರಿಗಳು ಈಗೂ ಇರೋದು, ಮುಂದೆ ಇರೋ ಅಲ್ಲ ಮುಂದೆ
ಇಲ್ಲ, ನೀವು ಮಾತಾಡ್ತೀರಿ, ಆ 7 ವರ್ಷ ಸುಮ್ಮನೆ ಇದ್ಬಿಟ್ಟು, 7 ವರ್ಷ ಸುಮ್ಮನೆ
Correct
ಅಲ್ಲ ಮುಂದೆನೂ ಅದೇ
ಇದ್ಬಿಟ್ರಿ, ಇವಾಗ ಸಡನ್
correct
ಅಧಿಕಾರಿಗಳು ಇರ್ತಾರೆ.
ಆಗಿ ಮಾಡಿದ ತಕ್ಷಣ ನೀವೇನು ಮಾಡ್ತಾ ಇಲ್ಲ, ಅದ್ರೊಳಗಡೆ ನೀವು ಪಾರ್ಟಿಸಿಪೇಷನ್ ಇಲ್ಲ.
ಕಾನ್ಸ್ಟಿಟ್ಯೂಟ್ ಎಲ್ಲಿ ಮಾಡ್ತೀರಾ ನೀವು? ಇವತ್ತಿನ ದಿವಸ 5 ವರ್ಷ ಅಲ್ಲಲ್ಲ 30-32 ವರ್ಷದಿಂದ ಯಾವ
ಸರ್
ನೋ ನೋ ನೋ,
ಅಧಿಕಾರಿಗಳಿದ್ರೆ ಅದೇ ಅಧಿಕಾರಿಗಳು ಇರೋದು ಇವತ್ತು.
ಒಂದು ನಿಮಿಷ
ಸಂವಿಧಾನ ಸ್ವಾಮಿ, ಇದು ಸಂವಿಧಾನ.
ಅದೇ ಅಧಿಕಾರಿಗಳ ಕೈಯಲ್ಲಿ ಕೆಲಸ ಮಾಡಿಸ್ಬೇಕು ನೀವು.
No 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 no.
ಏನ್ ಸಂವಿಧಾನದ ಪ್ರಕಾರ ಯಾವ್ದು
ಆದ್ರೆ ಇವತ್ತು ನೋಡಿ,
ಸರ್, ಇವಾಗ
ನಡೀತಾ ಇದೆ ಹೇಳಿ ನೀವು?
226 ಚದರ
ಯಾವ್ದು ಮಾಡಕ್ ಆಗ್ತಾ ಇಲ್ಲ.
ರಮೇಶ್ ಅವ್ರದ್ದು ಒಂದು ಪ್ರಶ್ನೆ ಬಂತಲ್ಲಿ,
ಕಿಲೋಮೀಟರ್ಗಳಿದ್ದಂತ ಪಾಲಿಕೆ,
ಇವತ್ತು KTTP ಆಗ್ತದೆ
metropolitan planning committee
226 ಚದರ ಕಿಲೋಮೀಟರ್ ಇದ್ದಿದ್ದು
ಅಲ್ಲಲ್ಲ
sir.
Bengaluru ಮಹಾನಗರ ಪಾಲಿಕೆ 800 ಚದರ ಕಿಲೋಮೀಟರ್ ಆಗಿದೆ.
ಸರ್. ಈಗ ಅನೇಕ
ಆದ್ರೆ ಅದಕ್ಕೆ ತಕ್ಕಂತ ಒಂದು ಪಾಲಿಸಿ, ಅದಕ್ಕೆ ತಕ್ಕಂತ
Sir ಅದಾದ್ಮೇಲೆ
ಸರ್
ನೀಲನಕ್ಷೆ, ಅದಕ್ಕೆ
ಇವಾಗ
ಇರೀರಿ, ಈಗ
ತಕ್ಕಂತ
ಒಂದು ವಿಷಯ
ಅನೇಕ
ಸವಲತ್ತುಗಳು, ಅದಕ್ಕೆ
ಇಂಪಾರ್ಟೆಂಟ್ ಆಗಿ ರಮೇಶ್ ಅವ್ರು ಹೇಳಿದ್ರು,
ಪಾಲಿಸಿಗಳು ತಂದಾರೆ, ರೂಲ್ಸ್ ಅಂಡ್
ತಕ್ಕಂತ ಸಂಪನ್ಮೂಲ
Bengaluru metropolitan planning
ಪ್ರೊಸೀಜರ್ಸ್ ತಂದಿದ್ದಾರೆ. ಯಾವ rules and
ಕ್ರೋಢೀಕರಿಸ್ತಕ್ಕಂಥದ್ದು
committee ಅಂತ.
ಪ್ರೊಸೀಜರ್ಸ್ ಫಾಲೋ ಮಾಡ್ತಾ ಇದಾರೆ?
ಆ ಪ್ಲಾನಿಂಗ್ ಕಮಿಟಿ
ಯಾವ್ದು ಫಾಲೋ ಮಾಡ್ತಾ ಇಲ್ಲ
ಯಾವ್ದಾದ್ರೂ ಒಂದು ಇವರು ಮಾಡಿದಾರ?
ಸರ್, ಒಂದು
ಅಧಿಕಾರಿಗಳು, ಯಾವ ರೂಲ್ಸ್
ಇವತ್ತು ಅವೆಲ್ಲ
ನಿಮಿಷ ಇರಿ
ಫಾಲೋ ಮಾಡ್ತಾ ಇಲ್ಲ.
ಫೇಲ್ಯೂರ್ ಆಗಿದ್ದಕ್ಕೆ ಇವತ್ತು ಈ ಸರ್ಕಾರ ಚಿಂತನೆ ಮಾಡ್ತಾ ಇದೆ.
ಶಿವಕುಮಾರ್. ಮೆಟ್ರೋಪಾಲಿಟನ್ ಪ್ಲಾನಿಂಗ್ ಕಮಿಟಿ ಯಾರು ಅದಕ್ಕೆ ಲೀಡ್ರು
correct.
ಈ ಬೆಂಗಳೂರು ಮಹಾನಗರನ ಉತ್ತಮವಾದಂತ ಒಂದು
ಸರ್? ಒಂದು ನಿಮಿಷ
ಎಲ್ಲಿ
ಸ್ಥಳೀಯ ಸಂಸ್ಥೆಗಳ
ಇರಿ ಸರ್.
ಮಾಡಿ ಸ್ವಾಮಿ
ಆ ಪ್ಲಾನಿಂಗ್
ಮಾಡಬೇಕಾದ್ರೆ
9 ಅಲ್ಲ, ಇನ್ನೊಂದು 5 ವರ್ಷ
ಕಮಿಟಿ
ಏನೆಲ್ಲ ಮಾಡ್ಬೇಕು ನಾವು,
ಮಾಡಿ, ಆಗ್ಲಿಲ್ಲ ಅಂದಾಗ ಯೋಚನೆ ಮಾಡೋಣ.
ಏನಾಗಿದೆ, ಪ್ಲಾನಿಂಗ್
ಏನೆಲ್ಲ ಮಾಡಬೇಕು ಅನ್ನೋದು
ಈಗಲೇ ಯಾಕೆ ಯೋಚನೆ
ಕಮಿಟಿ ಲೀಡ್ ಯಾರು
ಚಿಂತನೆ.
ಮಾಡ್ತೀರಾ?
ಆ
ಅಲ್ಲ,
ದಯವಿಟ್ಟು ಕೇಳಿ
ದೃಷ್ಟಿಯಿಂದ
ಇನ್ನೊಂದು 5 ವರ್ಷ ಆಗ್ಲಿ, ಇದೆ
ರಂಗನಾಥ್ ಅವರೇ.
ಇವತ್ತು ಈ ಒಂದು ಸಮಿತಿಯನ್ನ
ಕಂಟಿನ್ಯೂ ಆಗ್ಲಿ, ಆಮೇಲೆ ನೋಡೋಣ.
ಪ್ಲಾನಿಂಗ್ ಕಮಿಟಿ ಲೀಡ್ ಯಾರು
ತರ್ತಕ್ಕಂಥದ್ದು.
ಆಗ್ಲಿಲ್ಲ ಅಂದಾಗ ಯೋಚನೆ ಮಾಡೋಣ.
ಕೇಳಿ ಫಸ್ಟು.
ಅದನ್ನ
ಪ್ಲಾನಿಂಗ್ ಕಮಿಟಿ ಏನಾಗಿದೆ ಅಂತ ಕೇಳಿ ಅವ್ರಿಗೆ,
ಅಲ್ಲಲ್ಲ, ಈಗ ಕೇವಲ 5 ವರ್ಷ ಆಗಿದೆ, ಇನ್ನು ಅರ್ಥ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ.
ಬರೀ ನಿಮ್ಮ
ದಯವಿಟ್ಟು ಕೇಳಿ. ಪ್ಲಾನಿಂಗ್ ಕಮಿಟಿ
ಮತ್ತೆ ಚೇಂಜ್
ಸಾರ್ವಜನಿಕರ
ಏನಾಗಿದೆ,
ಮಾಡ್ತೀರಾ ನೀವು?
ಹಿತವನ್ನ
ಮತ್ತೆ ಯಾಕೆ ಚೇಂಜ್
ಲೀಡರ್ ಯಾರು ಅದಕ್ಕೆ
ಸಂಪೂರ್ಣವಾಗಿ
ಮಾಡ್ತೀರಾ?
ಅಂತ ಕೇಳಿ ಪ್ರಶ್ನೆ ರಮೇಶ್ ಅವ್ರಿಗೆ ಕೇಳಿ ದಯವಿಟ್ಟು.
ಧಿಕ್ಕರಿಸಿ ಬರೀ ಕೇವಲ ನೀವು ಚುನಾವಣೆ ಮಾಡಬೇಕು
ಅಲ್ಲಲ್ಲ, ನೀವು ಚುನಾವಣೆ ಮಾಡೋದು,
ಅದೊಂದು ಪ್ರಶ್ನೆ ಮುಖಾಂತರ ಕೇಳಿ ಅವ್ರಿಗೆ.
ಅಂದ್ರೆ ನೀವು ಚುನಾವಣೆ
ಚುನಾವಣೆ ಮುಂದೆ ಮಾಡೋದಕ್ಕೋಸ್ಕರ
ಇರ್ರಿ ನಿಮಿಷ ಇರ್ರಿ,
ಮಾಡೋದು ಎಷ್ಟು ಮುಖ್ಯನೋ
ಮಾಡ್ತಾ ಇದ್ದೀರಾ ಅಷ್ಟೇ. ನೀವು ಚುನಾವಣೆ
ರಂಗನಾಥ್ ಒಂದು ಪ್ರಶ್ನೆ ಕೇಳ್ತಾರೆ ಇರ್ರಿ.
ಅಷ್ಟೇ ಮುಖ್ಯ ಸಾರ್ವಜನಿಕರ
ಮುಂದೂಡೋದಕ್ಕೋಸ್ಕರ ಮಾಡ್ತಾ ಇದ್ದೀರಾ ನೀವು ಅಷ್ಟೇ.
ನೀವು ಒಂದ್ ನಿಮಿಷ ಇರ್ರಿ ರಂಗನಾಥ್ ಅವರೇ, ಕೇಳಿ ದಯವಿಟ್ಟು.
ಹಿತವನ್ನು ಕಾಪಾಡೋದು. ನೀವು ಹಿತವನ್ನ ಕಾಪಾಡೋದು ಸಂಪೂರ್ಣ
ಇರ್ರಿ
ಅಲ್ಲ ಅಲ್ಲ ಅಲ್ಲ, ನೀವು ಕಾಪಾಡ್ತಾ ಇಲ್ಲ ನೀವು ಇವತ್ತಿನ ದಿವಸ
ವಿಫಲರಾಗಿದೆ. ಆ ದೃಷ್ಟಿಯಿಂದ
ರಂಗನಾಥ್ ಅವರೇ ಕೇಳಿ,
ನೀವು.
ಇವತ್ತು
ಆ ಪ್ರಶ್ನೆ ಕೇಳಿ ದಯವಿಟ್ಟು
ಅಲ್ಲಲ್ಲ, ನೀವು
ಬೇಕಾದಂತದ್ದು ನಾವು ರಿಫಾರ್ಮೇಶನ್
ಅವ್ರಿಗೆ ಕೇಳಿ
ಕೇವಲ ಚುನಾವಣೆ
ತರಬೇಕು, ಸಾಕಷ್ಟು
ಅದೇನಾಗಿದೆ ಅಂತ.
ಮುಂದೂಡೋದಕ್ಕೋಸ್ಕರ ಮಾಡ್ತಾ ಇದ್ದೀರಾ,
ಸುಧಾರಣೆಗಳು ಮಾಡಬೇಕು.
ಆ ಪ್ಲಾನಿಂಗ್ ಕಮಿಟಿ ಏನಾಗಿದೆ ಕೇಳಿ ಸರ್.
ಮುಂದೂಡೋದಕ್ಕೋಸ್ಕರ ಮಾಡ್ತಾ ಇದ್ದೀರಾ.
ಈ ಒಂದು ರೀತಿಯಲ್ಲಿ ಪಾಲಿಕೆ ಉತ್ತಮವಾದಂತ ಆಡಳಿತವನ್ನು ಮಾಡಿಸ್ಬೇಕು ಅಂತೇಳಿ ಈ ಸರ್ಕಾರ ಈ ಒಂದು ವ್ಯವಸ್ಥೆಯನ್ನು ತರಬೇಕು ಅಂತ ಮುಂದಾಗಿರ್ತಕ್ಕಂಥದ್ದು.
ಸರ್ ದಯವಿಟ್ಟು ಪ್ಲಾನಿಂಗ್ ಕಮಿಟಿ ಏನಾಗಿದೆ ಕೇಳಿ, ಅದೇನು ಕೆಲಸ ಮಾಡ್ತಾ ಇದೆ ಕೇಳಿ
ಏನ್ ವ್ಯವಸ್ಥೆ ಈಗ ಆಗಿರೋದು? ವ್ಯವಸ್ಥೆ
ಇದಕ್ಕೆ ನೀವು ಎಷ್ಟು
ಸರ್.
ಹದಗೆಟ್ಟೋಗಿದೆ, ಮತ್ತೆ
ಬೇಗ ಸಹಕಾರ
ಇಲ್ಲಿ ಎರಡು ಪ್ರಮುಖವಾದ ವಿಷಯ,
ಹದಗೆಟ್ಟಿಸ್ತಾ ಇರ್ತಾರೆ.
ಕೊಡ್ತೀರಾ ಅಷ್ಟು ಬೇಗ ನಿಮಗೆ
Okay,
ನಾನು ಹೇಳ್ತಾ ಇದ್ದೀನಿ ಕೇಳಿ, ಇನ್ನೂ
ಚುನಾವಣೆ ಆಗುತ್ತೆ.
ಒಂದು ನಿಮಿಷ ಇರಿ
ನೀವು ಸಹಕಾರ
5 ವರ್ಷ ಮುಂದುವರ್ಸಿ.
ಶಿವಕುಮಾರ್ ಸರ್, ಒಂದೇ ಒಂದು ಪ್ರಶ್ನೆ ಹೇಳ್ಬಿಡ್ತೀನಿ.
ಕೊಡ್ಲಿಲ್ಲ, ಖಂಡಿತವಾಗ್ಲೂ ಚುನಾವಣೆ ಮುಂದಕ್ಕೆ ಹೋಗ್ತಾ ಇರುತ್ತೆ.
ಒಂದು ನಿಮಿಷ ರಮೇಶ್ ಅವರೇ, ಒಂದು ನಿಮಿಷ ಹೇಳಿ ಸರ್.
yes, ತಿಮ್ಮೇಗೌಡ್ರೆ ತಿಮ್ಮೇಗೌಡ್ರೆ ತಿಮ್ಮೇಗೌಡ್ರೆ.
ಒಂದು ಪ್ರಶ್ನೆ, ಬೆಂಗಳೂರು ಮೆಟ್ರೋಪಾಲಿಟನ್ ಪ್ಲಾನಿಂಗ್ ಕಮಿಟಿ ಏನಾಗಿದೆ, ಅದಕ್ಕೆ ಚೇರ್ಮನ್ ಯಾರು, ಇನ್ನೊಂದು ಯಾರು ಅನ್ನೋದನ್ನ ದಯವಿಟ್ಟು ತಿಳಿಸ್ಲಿ ಒಂದು. ಎರಡನೇದು ಇನ್ನೊಂದು ಏನು ವಿಷಯ ಮುಖ್ಯವಾಗಿ ಹೇಳ್ಬೇಕಾಗಿರೋದು ಅಂದರೆ, ಇವತ್ತೇನು ನಾವು BBMP ಅಂತ ಹೇಳ್ಕೊಂತಿದ್ದೀವಿ, ಇವತ್ತು ಒಂದು ರಸ್ತೆಗೆ ಹೆಸರಿಡಬೇಕು ಅಂದರೆ ಕೌನ್ಸಿಲಲ್ಲಿ ಅಪ್ರೂವಲ್ ಮಾಡಿ ಗೌರ್ಮೆಂಟ್ ಕಳಿಸ್ಬೇಕು ನಾವು ಅಪ್ರೂವಲ್ಗೆ. ಆ ಫೈಲ್ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಅದು ಕಾಯ್ದೆ ಸ್ವಾಮಿ, ಕಾಯ್ದೆ.
ಆಮೇಲೆ ಕಾಮಗಾರಿಗಳು ಮಾಡಬೇಕಾದ್ರೆ ದಯವಿಟ್ಟು ಒಂದು ಕಾಮಗಾರಿಗಳು ಮಾಡಬೇಕಾದ್ರೆ ಕೌನ್ಸಿಲಲ್ಲಿ ಅಪ್ರೂವಲ್ ಆಗಿದ್ದ ಫೈಲು ಗೌರ್ಮೆಂಟ್ಗೆ ಹೋಗುತ್ತೆ, ಗೌರ್ಮೆಂಟಿಂದ ಅಪ್ರೂವಲ್ ಆಗಿ ಬರಬೇಕು.
ನೀವು ಕಾಯ್ದೆನೆ ಬಿಟ್ಬಿಟ್ಟು ಹೋಗ್ತೀರಲ್ಲ.
ಮತ್ತೆ ಇವಾಗ ತಮಗೆ ಒಂದು ಪ್ರಮುಖವಾದ ವಿಷಯ ಈ ವಿಷಯದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತೇ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ನಾವು ಮಾತಾಡ್ತಾ ಇದ್ದೀವಿ. ಇವತ್ತು ಮಂಡೂರಿನಲ್ಲಿ ಏನು ಕಸ ಸುರಿಯೋದು ಸ್ಟಾಪ್ ಮಾಡ್ದು, ಇವತ್ತು ಬೆಂಗಳೂರು ಸುತ್ತಮುತ್ತ 8-10 ಮಾಡ್ತೀವಿ.
ಎಂತೆಂತ ಸಮಸ್ಯೆಗಳು ತಂದ್ಬಿಟ್ರಿ ಸ್ವಾಮಿ ಬೆಂಗಳೂರು ಮಹಾನಗರ ಪಾಲಿಕೆಗೆ.
ದಯವಿಟ್ಟು ಹೇಳ್ತೀನಿ ಕೇಳಿ, ದಯವಿಟ್ಟು ಒಂದು ನಿಮಿಷ. ಬೆಂಗಳೂರು ಮಹಾನಗರ ಪಾಲಿಕೆನಲ್ಲ, ಸರ್ಕಾರನೂ ಅದರಲ್ಲಿ 100ಕ್ಕೆ 100ರಷ್ಟು ಭಾಗಿಯಾಗಿದೆ.
Correct correct.
ಏನಾಗಿದೆ ಹೇಳಿ?
ಇವತ್ತು ಒಂದು ನಿಮಿಷ ಹೇಳ್ತೀನಿ ಕೇಳಿ ದಯವಿಟ್ಟು ಸರ್.
ಅವ್ರು ಜಾಗ ಕೊಟ್ಟಿತ್ತಪ್ಪ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಜಾಗ ಕೊಟ್ಟಿತ್ತಪ್ಪ ಎಸ್ ಎಂ ಕೃಷ್ಣ ಅವರು.
ರಮೇಶ್ ಅವರೇ ಒಂದು ನಿಮಿಷ ಇರಿ, ದಯವಿಟ್ಟು ಹೇಳಿ, ಅದ್ರ ಬಗ್ಗೆ ಹೇಳ್ತೀನಿ ಹೇಳಿ, ಒಂದು ನಿಮಿಷ ಇರಿ, ಒಂದು ನಿಮಿಷ ಹೇಳ್ತೀನಿ ಕೇಳಿ ಸರ್, ಆಮೇಲೆ ಮಾತಾಡಿ ಸರ್, ಜೋರಾಗಿ ಮಾತಾಡೋದು ಬೇಡ. ನೋಡಿ ಸರ್, ಇವತ್ತು ಸಿದ್ದರಾಮಯ್ಯನವ್ರು ಕಸ ನಿಲ್ಸಿದ್ರು ಮಂಡೂರಿನಲ್ಲಿ, 8 ಕಡೆ ಮಾಡ್ತೀವಿ ಅಂತ ಹೊರಟಿದ್ದೀವಿ.
ನೀವು ಬಗೆಹರಿಸ್ಲಿಲ್ಲ, ಆದ್ರಿಂದ ನಿಲ್ಸಿದ್ರು.
ಒಂದು ನಿಮಿಷ ಇರಿ ಸರ್, ಸರ್ಕಾರ ಇವತ್ತು BBMP ಯಾವುದೇ ಒಂದು ಕಮಿಟಿಗೂ ಫೈಲ್ ಕಳಿಸದೆ 8 ಕಡೆ ಅಪ್ರೂವಲ್ ಮಾಡಿದ್ದಾರೆ.
Okay
KIDBಗೆ ಕೆಲಸ ಕೊಟ್ಟಿದ್ದಾರೆ, 8 ಕಡೆ ಯೂನಿಟ್ ರೆಡಿ ಆಗ್ತಾ ಇದೆ. ಏನು ಸ್ಟೇಜಲ್ಲಿದೆ ಇವತ್ತು? ಮಂಡೂರು ಏನಾಯಿತು? MSGB ಮತ್ತು ಟೆರಾಫಾರ್ಮ್ ನಾಳೆ ಅದಾಗದೇ ಇದ್ರೆ ಕೇಳಿ. ಇವತ್ತಲ್ಲಿ ತೊಗೊಂಡಾಗ ಒಂದೊಂದು ಸಾವಿರ ಟನ್ ಕಸ ಸುರಿತಾವ್ರೆ. ಇವ್ರೇನು ಹೇಳಿದ್ದು, ಪ್ರೋಸೆಸ್ ಮಾಡಿಸ್ತೀವಿ ಅಂದರು. ಇವತ್ತವರೆಗೂ ಅಲ್ಲಿ MSGBನಲ್ಲಿ ಒಂದು ಪೈಸದ ಕಸ ರೀಸೈಕ್ಲಿಂಗ್ ಶುರುವೇ ಆಗಿಲ್ಲ.
ರೀಸೈಕ್ಲಿಂಗ್ ಇಲ್ಲ, ಪ್ರೋಸೆಸ್ ಇಲ್ಲ
ಡೈಲಿ 400 ಟನ್ ತೊಗೊಂಡೋಗಿ ಸುರಿತಾ ಇದ್ದಾರೆ, ಜನ ಅಲ್ಲಿ ರೊಚ್ಚಿಗೇಳ್ತಾ ಇದ್ದಾರೆ ಆಲ್ರೆಡಿ. ಇಂಥ ಪರಿಸ್ಥಿತಿಲಿ ಯಾಕೆ ಕೆಲಸ ಮಾಡಬೇಕು ಇವತ್ತು?
ಸಮಸ್ಯೆಗಳು
BBMPನಲ್ಲಿ ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ. ನಾನು ಹೆಲ್ತ್ ಕಮಿಟಿ ಮೆಂಬರ್ ಆಗಿದ್ದೀನಿ, ಆ ಕಮಿಟಿಗೆ ಏನು ಗೊತ್ತಿಲ್ಲ ಅದ್ರ ಬಗ್ಗೆ. ನಾವು ಕೇಳಿದ್ರೆ ದರ್ಪಣ್ ಜೈನ್ ಅಂತ ಒಬ್ರು ಇದ್ದಾರೆ, ಅವರು ಹೇಳ್ತಾರೆ ನಾನು ತರಿಸ್ಕೊಡ್ತೀನಿ ಫೈಲ್ ಅಂತ ಹೇಳ್ತಾರೆ ಅವರು.
okay okay sir. Ramesh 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 ಹೇಳಿ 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 ರಮೇಶ್.
ಈಗ ನೋಡಿ, ಅವ್ರು ಹೇಳ್ತಾರೆ ಅದೆಲ್ಲ ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ಸು. ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ಒಂದು
ಸರ್, ಪಾಲಿಕೆಗೂ
ಸ್ವಾಮಿ, ಇದೇ
ನಿಮಿಷ
ಗೌರ್ಮೆಂಟ್ಗೂ
ಅಡ್ಮಿನಿಸ್ಟ್ರೇಷನ್ ಹಿಂದೆನೂ
ಒಂದು ನಿಮಿಷ ಒಂದು ನಿಮಿಷ,
ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ಸ್ ಎಲ್ಲಿಂದ ಬರುತ್ತೆ ಸರ್?
ಇತ್ತು, ಈಗಲೂ ಇದೆ, ಮುಂದೆನೂ
ನಾನು ಹೇಳೋದು ಫುಲ್ ಕೇಳಿ,
ಎರಡು ಒಂದೇ ಅದು.
ಇದೆ, ಇದೇ ಅಡ್ಮಿನಿಸ್ಟ್ರೇಷನ್ ಇರುತ್ತೆ ಮುಂದೆ,
ನಾನು ಏನು ಹೇಳ್ತಾ ಇದ್ದೀನಿ ಅಂತ ಕೇಳಿ. ನಿಮಗೆ
ಹೇಳಿ
ಇದೇ ಅಧಿಕಾರಿಗಳು ಇರ್ತಾರೆ.
ಇವತ್ತು ಯಾವ ಒಂದು ಪ್ರಕರಣಗಳಲ್ಲಿ ಪಾಲಿಕೆ ನಿಷ್ಕ್ರಿಯ ಆಗುತ್ತೆ ಅಂತ ಒಂದು ಪ್ರಕರಣಗಳನ್ನು ಪೂರ್ತಿ ಆಗೋಗಿದೆ, ಪೂರ್ತಿ ಆಗಿದೆ.
ನಿಷ್ಕ್ರಿಯ ಆಗಿದೆ ಇಲ್ವಾ ಈಗ? ಈಗ ನಿಷ್ಕ್ರಿಯ
ಅಲ್ಲ, ಇನ್ನೂ ನಿಷ್ಕ್ರಿಯ ಮಾಡಬೇಕು ಅಂತ ಇವರು ವಿಭಜನೆ ಮಾಡ್ತಾ ಇರೋದು.
ಹಾಗಾಗಿ ಸರ್ಕಾರ ಆ ಒಂದು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಅಧಿಕಾರ KMC ಆಕ್ಟಲ್ಲೇ ಇದೆ, KMC ಆಕ್ಟಲ್ಲೇ ಇದೆ.
ಇಲ್ಲ ಇಲ್ಲ. ಈಗ ನೀವು ಹೇಳಿದ್ದು ಸರ್, ನೀವು ಹೇಳಿದ್ರೆ ಒಂದು ಪ್ರಶ್ನೆಗೆ ಅರ್ಥ ಆಗಲಿಲ್ಲ ಸರ್.
ಇವತ್ತು ಹೇಳಿ,
ಮೊದಲು ಚುನಾವಣೆ ಆಗಂಗೆ ಆಗ್ಬಿಡುತ್ತೆ, ನಂತರ ವಿಭಜನೆ ಆಗತ್ತಾ? ಅಥವಾ ವಿಭಜನೆಯ ಪ್ರಕ್ರಿಯೆಗಳೆಲ್ಲ ಆಗ್ಬಿಟ್ಟು ಚುನಾವಣೆ ಆಗತ್ತಾ?
ನೋ ನೋ ನೋ, ಖಂಡಿತ ವಿಭಜನೆ ಆಗ್ತಕ್ಕಂಥದ್ದು ಅಂದ್ರೆ ಕೇಳಿ ಹೇಳ್ತೀನಿ, ನಾನೊಂದು
ಹೌದಾ? ಮತ್ತೆ ನೋಡಿ, ನಾನು ಹೇಳ್ತೀನಿ ರಮೇಶ್ ರಮೇಶ್
3 ವರ್ಷ ತಳ್ಳಬೇಕಷ್ಟೇ
ಹೇಳ್ತೀನಿ ಕೇಳಿ, ನಾನು ಹೇಳ್ಬಿಡ್ತೀನಿ ಅದಕ್ಕೆ.
ಹಾಂ ಹೇಳಿ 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 ಹೇಳಿ.
ಅದು ಹೇಳ್ಬಿಡಿ. ಇವತ್ತು ನಮ್ಮ ಮುಂದೆ ಇವತ್ತು ಅದಿಲ್ಲ. ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ಸಮಿತಿ ಮುಂದೆ ಇರ್ತಕ್ಕಂಥ ಒಂದು ಪ್ರಪೋಸಲ್ಸು.
ಹ್ಞೂ
ಆ ಪ್ರಪೋಸಲ್ಸು ಏನು ರೆಕಮೆಂಡೇಶನ್ ಆಗುತ್ತೆ, ಸರ್ಕಾರ ಯಾವ ರೀತಿ ನಿರ್ಧಾರ ತಗೊಳುತ್ತೆ, ಅದರ ಆಧಾರದ ಮೇಲೆ ನಮ್ಮ ಕೆಲಸಗಳು, ನಮ್ಮ ಒಂದು ಏನು ಈ ಪ್ರಕ್ರಿಯೆ ಆಗ್ತಕ್ಕಂಥದ್ದು ಅಥವಾ corporation ನಾವು ಎಲೆಕ್ಷನ್ಸ್ ಮಾಡಬೇಕು, ಎಲ್ಲವೂ ಆ ಒಂದು ನಿಟ್ಟಿನಲ್ಲಿ ಬರ್ತದೆ.
ಸ್ವಾಮಿ.
ರಮೇಶ್ ಹಂಗಾದ್ರೆ ತಡ್ರಿ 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 ತಡ್ರಿ.
ಅಲ್ಲಲ್ಲ, ಪ್ರಕ್ರಿಯೆ ಯಾವಾಗ 6 ತಿಂಗಳಾದ್ಮೇಲೆ ಬರ್ತದೆ. ನೀವು ಯಾವಾಗ ಎಲೆಕ್ಷನ್ ಮಾಡ್ತೀರಾ? 3 ವರ್ಷಕ್ಕೆ ಮಾಡ್ತೀರಾ?
ಶಿವಕುಮಾರ್ ಶಿವಕುಮಾರ್
ಈಗ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ.
ಅಲ್ಲ ಅಲ್ಲ, ಎಲ್ಲಿ ಸ್ಟಾರ್ಟ್ ಆಗುತ್ತೆ ಸ್ವಾಮಿ?
ರಮೇಶ್ ನನಗನ್ಸುತ್ತೆ ನೀವೇನಾದರೂ ಒಂದು ನಿಮಿಷ ಸರ್ ಪ್ಲೀಸ್,
ಎಲ್ಲಿಂದ ಆಗುತ್ತೆ ಹೇಳಿ? ನೀವು
ನಿಮಿಷ ಬಿಡ್ರೆ
7 ತಿಂಗಳ ಒಳಗಡೆಗೆ ನೀವೇನಾದರೂ ಅದನ್ನೆಲ್ಲದನ್ನೂ ಕೂಡ ಪ್ರಕ್ರಿಯೆಗಳು ಪೂರ್ಣಗೊಳಿಸಿ ನೀವು ಚುನಾವಣೆಗೆ ಹೋಗ್ತೀವಿ ಅನ್ನೋದಾದರೆ ಅದು ಇನ್ನೊಂದು ಬ್ಲಂಡರ್, ಅದು ಬಿಗ್ ಬ್ಲಂಡರ್.
ಬ್ಲೆಂಡರ್ ಅಲ್ಲ ಇದು,
ಯಾಕೆ ಗೊತ್ತಾ? ಮತ್ತೆ ಹೊರದು ಮುರಿದು ಜೋಡಿಸಿ ಹಾಳು ಮಾಡಿರ್ತೀರಿ ಅಂತ.
ಮಾಡಕ್ ಸಾಧ್ಯನೇ ಇಲ್ಲ,
ಖಂಡಿತ ಇಲ್ಲ. ಇದು ಬಾ ನೋಡಿ, ಇದು
ಏನು ತಮಾಷೆನಾ ಸರ್? ಅಲ್ಲ, ಸಮಿತಿ ಹೇಳುತ್ತೆ ಇನ್ನು ಅಧ್ಯಯನ ಮಾಡೋಕ್ಕೆ ಹೇಳಿ ನಮಗೆ 7 ತಿಂಗಳು ಬೇಕು ಅಂತ.
ನಾನು ಹೇಳ್ತಿದ್ದೀನಿ, ಬೃಹತ್ bengaluru ಮಹಾನಗರ ಪಾಲಿಕೆ ಒಂದಾಗಿ ಮಾಡಿದ್ರಲ್ಲ, ಎಷ್ಟು ಬೇಗ ಮಾಡಿದ್ರು ಅಂದ್ರೆ ಇದನ್ನ ರಾತ್ರಿ ರಾತ್ರಿ ಮಾಡಿದ್ರು.
ಒಂದಾಗಿ ಮಾಡೋದು ಬೇಗ ಸುಲಭ ಸರ್, ಮುರಿಯೋದು
ಅಲ್ಲಲ್ಲ, ಅದನ್ನ ಹೇಳ್ತೀನಲ್ಲ,
ಮುರಿಯೋದ್
ಕಷ್ಟ.
ಅದನ್ನೇ ಹೇಳ್ತಿರೋದು.
ಕಷ್ಟ
ಅದು ಮಾಡಿದ್ದು ಎಷ್ಟು ಮಟ್ಟಿಗೆ ಇವತ್ತು ನಾವು ಸಮಸ್ಯೆಗಳು ಎದುರಿಸ್ತಾ ಇದ್ದೀವಿ. ಇವತ್ತು ಅದರಿಂದ ಆಚೆ ಬರೋದಕ್ಕೆ ನಮ್ಗೇನು ಜಾಸ್ತಿ ಹೊತ್ತು ಬೇಕಾಗಿಲ್ಲ.
ಸ್ವಾಮಿ. ಅದೇ ಸಮಸ್ಯೆಗಳೇ
ಇದನ್ನ ಅಧ್ಯಯನ
ಸರ್, ಒಂದ್ ನಿಮಿಷ.
ಇರ್ತದೆ, ಅದೇ ಜಾಗಗಳೇ
ಮಾಡಬೇಕು,
ರಂಗನಾಥ್ ಅವರೇ,
ತಾನೆ, ಅಲ್ಲದೇ
ಸರಿಯಾದಂತ ಒಂದು
ಇದಕ್ಕೆ ಲಾಸ್ಟ್ ಎರಡನೇ ಒಂದು ಉತ್ತರ ಕೊಡ್ತೀನಿ ನಾನು.
ಸಮಸ್ಯೆಗಳಿರ್ತದೆ. ಈಗ
ಒಂದ್ ನಿಮಿಷ ರೀ
ಕನ್ಸಲ್ಟೇಷನ್ ಪ್ರೋಸೆಸ್ ಆಗಬೇಕು,
ಬೃಹತ್ತಾಗಿ ಒಂದು ಸಮಸ್ಯೆ
ಶಿವಕುಮಾರ್, ಒಂದ್ ನಿಮಿಷ ಸರ್.
ಸಾರ್ವಜನಿಕರ ಒಪ್ಪಿಗೆಯನ್ನ ಪಡಿಬೇಕು.
ಇರೋದನ್ನ ಮೂರಾಗಿ ಸಮಸ್ಯೆನ
ಸರ್, ಇವತ್ತು ಒಂದು ಪ್ರಶ್ನೆ
ಆ ಕೆಲಸ ಮಾಡ್ತಾರೆ.
ಸಮಸ್ಯೆನ ವಿಂಗಡಿಸಕ್ ಹೋಗಿದ್ದೀರಾ ನೀವು
ಒಂದೇ ಒಂದು ಉತ್ತರ ಕೊಡ್ತೀನಿ ಫೈನಲ್ ಆಗಿ.
ಫೈನಲ್ ಹೇಳಿ sir, last word.
Ramesh ಅವ್ರು ಏನು ಹೇಳಿದ್ರು, ನಾವು ಆದಷ್ಟು ಬೇಗ ಮಾಡ್ತೀವಿ ಅಂತ. ಅದನ್ನ ಅವ್ರು ಹೇಳಿದಷ್ಟು ಈಸಿಯಾಗಿ ಮಾಡ್ಲಿಕ್ಕಾಗಲ್ಲ. ಯಾಕೆ ಅಂದರೆ ಇವತ್ತು BBMP ವಿಜೃಂಭಣೆ ಮಾಡಿಬಿಡ್ತಾರೆ. ಆದರೆ ಇವತ್ತು ಜನಗಳಿಗೆ ಫೆಸಿಲಿಟಿ ಕೊಡಬೇಕಾಗಿರೋದು ವಾಟರ್ ಸಪ್ಲೈ ಇರ್ಬೋದು, ಸ್ಯಾನಿಟರಿ ಇರ್ಬೋದು, BWSSB. ಅದನ್ನೇನು ವಿಭಜನೆ ಮಾಡಲ್ಲ, ಇರೋದು ಒಂದೇ ಮಾಡಬೇಕು. ಇಷ್ಟು ದಿವಸ ಮಾಡಿದ್ದು ಅದೇನೆ, ಅದು ಸರ್ಕಾರ ಕಂಟ್ರೋಲಲ್ಲೇ ಇದೆ. ಬೆಸ್ಕಾಮು ಇವತ್ತು ವಿದ್ಯುತ್ ಶಕ್ತಿ ಕೊಡಬೇಕು ಅಂದರೆ ಒಂದೇ ಕಂಪ್ನಿ ಇರೋದು, ಅದು ಅದೇ ಎಲ್ಲ ಕಡೆಗೂ ಕೊಡಬೇಕು.
Okay,
ಅವ್ರೇನು Bengaluru BBMP separate ಆದ ತಕ್ಷಣ BWSSB
ಸ್ವಾಮಿ.
so ಇದು
BBMP ಕೇಳ್ಕೊಂಡು ಕೆಲಸ ಮಾಡೋದಿಲ್ಲ,
ನೀವು 3 ಮೇಯರ್ ಮಾಡಿದ
ಒಂದು ನಿಮಿಷ, ಒಂದು ನಿಮಿಷ.
ಬೆಸ್ಕಾಮು BBMP ಕೇಳಿ ಕೆಲಸ ಮಾಡೋದಿಲ್ಲ.
ತಕ್ಷಣ ಅವ್ರಿಗೇನು ಅಧಿಕಾರ ಇರೋದಿಲ್ಲ.
ಸೊ ಇದು ಆಗಲ್ಲ, ಇದಾಗಾರೆ.
ಇದು ಆಗೋದಿಲ್ಲ, ಸುಮ್ಮನೆ ಹೇಳ್ತಾ ಇದ್ದಾರೆ ಅಷ್ಟೇ.
3 ಮೇಯರ್ ಇರ್ತದೆ, 3
ಓಕೆ
ಬಸವರಾಜ್, ಈಗ ಸರ್ಕಾರ ಮುಂದೆ ಇರ್ತಕ್ಕಂಥದ್ದು
ಕಾರ್ ಕೊಡ್ತೀರ ಅಷ್ಟೇ, 3 PAಗಳು ಕೊಡ್ತೀರ ಅಷ್ಟೇ, ಇನ್ನೇನು ಕೊಡಕ್ಕಾಗಲ್ಲ
ಶಿವಕುಮಾರ್, ಒಂದು ನಿಮಿಷ, Shivakumar, what is last word?
ಈ ಒಂದು
Sir. ಈಗ ಇವ್ರೇನು 3 ಮಾಡಕ್ ಹೊರಟಿದಾರಲ್ಲ, 3 ಮೇಯರ್ ಮಾಡ್ತಾರೆ, 3 ಡೆಪ್ಟಿ ಮೇಯರ್ ಮಾಡ್ತಾರೆ, 12 12 12 36 ಚೇರ್ಮನ್ಗಳು ಮಾಡ್ತಾರೆ, ಒಂದಷ್ಟು ಕಾರ್ಗಳು, ಒಂದಷ್ಟು ಅಧಿಕಾರಿಗಳು, ಒಂದಷ್ಟು ಅಫಿಷಿಯಲ್ಸ್ ಬಿಟ್ರೆ ಖರ್ಚು ಹೊರೆ ಬರ್ತಾ ಇದ್ದಾರೆ ಹೊರತು ಬೇರೆ ಏನು ಮಾಡೋಕ್ಕಾಗಲ್ಲ. ಇರೋದನ್ನೇ ಏನು ಇವತ್ತಿನ ದಿವಸ ಅಧಿಕಾರಿ ವಿಕೇಂದ್ರೀಕರಣ ಮಾಡಿ ಕಮಿಷನರ್ಸ್ ಇಟ್ಟು ಒಂದೊಂದು ಏಟಿಗೆ ಒಬ್ಬೊಬ್ಬರನ್ನ ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಆಗುತ್ತೆ.
Sir, metropolitan planning committee chairman ಯಾರು ಕೇಳಿ ಸರ್. ಅದು 6 ತಿಂಗಳ ಕಮಿಟಿ ಮಾಡಾಯ್ತು, ಇವತ್ತವರೆಗೂ ಒಂದು ಮೀಟಿಂಗ್ ಕರೆದಿಲ್ಲ ಕಮಿಟಿ ಇರೋದು.
Ramesh ಹೇಳಿ, Ramesh, last word please.
ಈಗ ನೋಡಿ ಸರ್, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಏನು ಒಂದು ಗೊಂದಲವಾದಂಥ ಮನೆ ಆಗಿತ್ತು, ಬಹಳಷ್ಟು ಅಲ್ಲ
ಆಗಿದೆ, ಆಗಿತ್ತು ಏನು?
ಇನ್ನೊಂದಷ್ಟು ಗೊಂದಲ ಮಾಡ್ತಾ ಇದ್ದೀರಾ ನೀವು, ಇನ್ನೊಂದಷ್ಟು ಗೊಂದಲ ಮಾಡ್ತಾ ಇದ್ದೀರಾ ನೀವು.
ಆಗಿತ್ತು, ಆಗಿದೆ. ಮತ್ತು ಇದರಿಂದ ಜನಗಳಿಗೆ ಎಷ್ಟು ಸಮಸ್ಯೆಗಳಾಗಿದೆ, ಕಸದಿರ್ಬೋದು, ರಸ್ತೆ ಇರ್ಬೋದು, ಮಳೆದಿರ್ಬೋದು, ಮೋರಿದಿರ್ಬೋದು, ಹಲವಾರು.
ಓಕೆ,
ಮತ್ತು ಇದನ್ನಲ್ಲಿಂದ ಆಚೆ ಬರಬೇಕಾದ್ರೆ ಉತ್ತಮ ಆಡಳಿತಕ್ಕೆ ನಾವು ನಾಂದಿ ಹಾಕಬೇಕು.
ಓಕೆ,
ಇದಕ್ಕೆ ಸರಿಯಾದಂಥ ರೀತಿಯಲ್ಲಿ ಪ್ರಕ್ರಿಯೆಗಳನ್ನ ಸ್ಟಾರ್ಟ್ ಮಾಡೋದಕ್ಕೆ ಸರ್ಕಾರ ಹೋಗಿದೆ. ಖಂಡಿತವಾಗ್ಲೂ ಸಂವಿಧಾನದ ಏನೇನಿದೆ ಅದನ್ನೆಲ್ಲ ಸರಿಯಾದ ರೀತಿಯಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರ ಸಂಪೂರ್ಣವಾಗಿ ಓಪನ್ ಆಗಿದೆ.
ಯಾವುದೇ ಗೊಂದಲಗಳಿಲ್ದೇ ಮಾಡ್ತೀರಿ.
ಅಲ್ಲ, ಉತ್ತಮ ಆಡಳಿತಕ್ಕಾಗಿ ಪಾರದರ್ಶಕತೆ ತನ್ನಿ, ಇರೋದ್ರಲ್ಲೇ ಮಾಡಿ.
ಯಾವುದೂ ತೊಂದರೆ ಇಲ್ದಿರ ಉತ್ತಮ ಆಡಳಿತವನ್ನು ನಡೆಸೋದಕ್ಕೆ ಒಂದು ಸೆಟಪ್, ಒಂದು ಮೆಥಡ್, ಒಂದು ಸಿಸ್ಟಮ್
ನೀವು ವಿಭಜನೆ ಮಾಡಿ ಯಾಕೆ ಉತ್ತಮ ಆಡಳಿತ
Yes sir,
ತರೋದಕ್ಕೆ ಹೋಗ್ತದೆ ಅಂತ guarantee.
ಮಾಡ್ತೀರಾ?
yes sir, thank you, thank you, thank you very much. ಇಲ್ಲಿ ತನಕ ಬಂದ್ಬಿಟ್ಟು ಸಾಕಷ್ಟು ಮಾತಾಡಿದ್ರಿ, ತಮ್ಮವ್ರಿಗೂ ಕೂಡ ಧನ್ಯವಾದ. ಇದು ಇವತ್ತಿನ ಬಿಗ್ ಡಿಬೇಟ್. ನಾಳೆ ಮತ್ತೊಂದು ವಿಚಾರ ಹೊತ್ತು ಇದೇ ಸಮಯಕ್ಕೆ ಹಾಜರಾಗ್ತೀನಿ. ಅಲ್ಲಿ ತನಕ ನಮಸ್ಕಾರ. Thank you very much.
Big debate ಕಾರ್ಯಕ್ರಮದ ಪ್ರಾಯೋಜಕರು Indus Steel.
Indus TMT, the original.